ಈ ಗ್ರಾಮಕ್ಕೀಗ ಕಪಿ ಸೈನ್ಯದ ಕಂಟಕ. ಅಥಣಿ ತಾಲೂಕಿನ ತಾವ೦ಶಿ ಗ್ರಾಮಸ್ಥರಿಗೆ ಮಂಗಗಳ ಕಾಟ ಶುರುವಾಗಿದ್ದು, ಜನರು ರೋಸಿ ಹೋಗಿದ್ದಾರೆ. ವರ್ಷಗಳಿಂದ ಕೋತಿಗಳ ಗ್ಯಾಂಗ್ ಒಂದು ಗಿಡ ಮರ ಬಿಟ್ಟು ಮನೆಯ ಮೇಲ್ಛಾವಣಿ ಧ್ವಂಸ ಮಾಡಿ ಕುಟುಂಬದವರಿಗೂ ಕಾಟ ಕೊಡುತ್ತಿವೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಒಟ್ಟಾರೆ ದೈವ ಎಂದು ಪೂಜಿಸುವ ಮಾರುತಿ ಈಗ ರೌದ್ರರೂಪ ತಾಳಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ರಕ್ಷಣೆ ನೀಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ವರದಿ ವಿಠಲ್ ಭಜಂತ್ರಿ, UK1 NEWS, Athani.